Agni, forever on fire.
Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿದ್ರೆ ಬಹಳ ವೇಗಗತಿಯಾಗಿ ಸಾಗ್ತಾ ಇದೆ. ಅದರಲ್ಲೂ ಈ ಪೊಲೀಸರ ಸಾಕ್ಷ್ಯ ಸಂಗ್ರಹ ಹೇಗಿದೆ ಅಂತ ಹೇಳಿದ್ರೆ ಸಾಕ್ಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾನೆ ಇದೆ. ಈ ಒಂದು ಆರೋಪದಲ್ಲಿ ಒಂದೊಂದೇ ಸಾಕ್ಷಿಗಳ ಬೆನ್ನ ಹತ್ತಿದ ಪೊಲೀಸರಿಗೆ ಸಿಕ್ಕಿದ್ದೇನು ಗೊತ್ತಾ? ಹಾಗಾದ್ರೆ ಕಂಡು ಕೇಳರಿಯದ ರೀತಿಯಲ್ಲಿ ಸಾಕ್ಷ್ಯಗಳನ್ನ ಕಲೆ ಹಾಕ್ತಾ ಇದೆ ಖಾಕಿ ಟೀಮ್. ಈಗ ಸಿಕ್ಕಿರುವಂತಹ ಸಾಕ್ಷ್ಯಗಳೇನು? ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯ ಅಲ್ಲ ಎಂದಿದ್ರು ಪತ್ನಿ ಸಹನಾ. ರೇಣುಕಾಸ್ವಾಮಿ ಹೆಂಡತಿ ಹೇಳಿದ್ರು ದರ್ಶನ್ ಫ್ಯಾನ್ ಅಲ್ಲ ರೀ ನನ್ನ ಗಂಡ ಅಂತ ಹೇಳಿದ್ರು. ಆದ್ರೆ ರೇಣುಕಾಸ್ವಾಮಿ ದರ್ಶನ್ ಫ್ಯಾನ್ ಅನ್ನೋದಕ್ಕೆ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಇಲ್ಲಿದೆ ಸಾಕ್ಷ್ಯ, ನಿಮಗೂ ತೋರಿಸ್ತೀವಿ ಅದನ್ನ. ಪಂಚನಾಮೆ ಮಾಡುವಂಥ ವೇಳೆ ಪೊಲೀಸರಿಗೆ ಸಿಕ್ಕಿದೆ ಬಲವಾದ ಕ್ಲೂ. ಇದೇ ಹೇಳ್ತಾ ಇದೆ, ಸಾರಿ ಸಾರಿ ಹೇಳ್ತಾ ಇದೆ, ಸಾರಿ ಸಾರಿ ಹೇಳ್ತಾ ಇದೆ ಆ ಸಾಕ್ಷ್ಯ. ಯಾಕಂದ್ರೆ ಈಗ ವಿಚಾರಣೆ ಇನ್ನೂ ಕೆಲವೊಂದಿಷ್ಟು ಪೊಲೀಸರು ಸಾಕ್ಷಿಗಳನ್ನ ಕಲೆ ಹಾಕ್ತಿರೋದ್ರಿಂದಾಗಿ ಸದ್ಯಕ್ಕೆ ಯಾವುದು ಕೂಡ ಬಿಡುಗಡೆ ಮಾಡುವಂತಹ ಹಂತದಲ್ಲಿಲ್ಲ. ಆದರೆ ನಮಗಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗೋದು ರೇಣುಕಾಸ್ವಾಮಿ ದರ್ಶನ್ ಅವರ ಅಭಿಮಾನಿಯಾಗಿದ್ದ ಅನ್ನೋದು. ಅವರ ಪತ್ನಿ ಸಹನಾ ಹೇಳಿದ್ರು, ಇಲ್ಲ ರೀ ನನ್ನ ಗಂಡ ದರ್ಶನ್ ಅವರ ಅಭಿಮಾನಿ ಅಲ್ಲ ರೀ ಅಂತ ಹೇಳಿದ್ರು. ಆದರೆ ಪೊಲೀಸರು ರೇಣುಕಾಸ್ವಾಮಿ ದರ್ಶನ್ ಅವರ ಅಭಿಮಾನಿ ಅನ್ನೋದಕ್ಕೆ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕಿದ್ದಾರೆ. ಹಾಗಾಗಿನೇ ಈಗ ಈ ಒಂದು ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಅಂತ ಹೇಳಿದ್ರೆ, ಅಭಿಮಾನಿಯನ್ನೇ ದರ್ಶನ್ ಈ ರೀತಿಯಾಗಿ ಕ್ರೂರವಾಗಿ ಕೊಲೆ ಮಾಡಿದ್ದಾರಾ ಅನ್ನುವಂಥ ಆರೋಪ. ಪಂಚನಾಮೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಾಕ್ಷ್ಯ ಈಗ ಪೊಲೀಸರ ಕೈಗೆ ಸಿಕ್ಕಿದೆ. ಮತ್ತಷ್ಟು ತನಿಖೆ ವೇಗವನ್ನು ಪಡೆದುಕೊಳ್ತಾ ಇದೆ. ಯಾಕಂದರೆ ಸಾಕಷ್ಟು ಜನ ವಾದ ಮಾಡಿದ್ರು, ಅಲ್ಲ ರೀ ರೇಣುಕಾಸ್ವಾಮಿ ದರ್ಶನ್ ಅವ್ರ ಫ್ಯಾನ್ ಅಲ್ಲ, ಫ್ಯಾನ್ ಹೌದು, ಏನು ಸಾಕ್ಷಿ ಇದೆ, ಅಲ್ವೇ ಅಲ್ಲ ಅವನು ಅಂತ ಹೇಳಿದರು. ಅವನು ದರ್ಶನ್ ಅವರ ಅಭಿಮಾನಿ ಅಲ್ದೇನೆ pavitra gowda ಹಂಗೆ ಮೆಸೇಜ್ ಮಾಡೋಕೆ ಸಾಧ್ಯನಾ ಅಂತ ಇನ್ನೊಬ್ರು ಕೇಳಿದ್ರು ಕೆಲವೊಬ್ರು. ಅವನು ಯಾಕೆ ಮೂಗು ತುರ್ಸಕ್ಕೆ ಹೋಗ್ತಾನೆ, ದರ್ಶನ್ ಫ್ಯಾನ್ ಅಲ್ಲ ಅಂದಮೇಲೆ ಯಾಕೆ ತಲೆ ಕೆಡಿಸ್ಕೊಳ್ತಾನೆ ಅಂತ ಹೇಳಿ. ಆದರೆ ಕೆಲವೊಬ್ರು ಹೇಳ್ತಾ ಇದ್ರು, ಪವಿತ್ರ ಗೌಡರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ದರ್ಶನ್ ಅಭಿಮಾನಿಯಾಗಿದ್ದರು, ಹಾಗಾಗಿ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ನಮ್ಮ ಬಾಸ್ ಮಧ್ಯೆ ನೀವು ಬರ್ತಾ ಇದ್ದೀರಿ, ಈ ರೀತಿಯಾಗಿ ಕೆಟ್ಟದಾಗಿ ಮೆಸೇಜ್ ಮಾಡೋಕ್ಕೆ ಶುರು ಮಾಡ್ದ ಅಂಥೇಳಿ. ಅದ್ರ ಬಗ್ಗೆ ಇನ್ನೂ ಕೂಡ ಗೊಂದಲ ಇತ್ತು. ಯಾಕಂದರೆ ಸಹನಾ ಅವರು ಅವ್ರ ಹೆಂಡ್ತಿನ ಹೇಳಿದ ಮೇಲೆ ಏನಪ್ಪ ಮುಗೀತಲ್ವಾ ಅಂತ ಎಲ್ಲರೂ ಸುಮ್ಮನೆ ಆಗಿದ್ರು. ಆದರೆ ಸಾಕ್ಷ್ಯಗಳಿಲ್ಲಿ ಪತ್ತೆಯಾಗಿದ್ದಾವೆ.
ಹಾಗಾದ್ರೆ ನೋಡ್ತಾ ಹೋಗೋಣ ಏನೆಲ್ಲ ಸಾಕ್ಷಿಗಳು ಸಿಕ್ಕಿದಾವೆ ಅಂತ. ಸ್ಥಳ ಮಹಜರು ಮೂಲಕ ರೇಣುಕಾಸ್ವಾಮಿ ಮನೆಯಲ್ಲಿದ್ದ ಫೋಟೋವನ್ನ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ರೇಣುಕಾಸ್ವಾಮಿ ದಾನಲ ದರ್ಶನ್ ಅಭಿಮಾನಿ ಅನ್ನೋ ಮೂಲಕ ಕೊಲೆ ಕಾರಣದ ತನಿಖೆ ಆರಂಭ ಆಗಿದೆ. ದರ್ಶನ್ ಅಭಿಮಾನಿಯಾಗಿದ್ರು ರೇಣುಕಾಸ್ವಾಮಿ ಅನ್ನೋದಕ್ಕೆ ಈ ಒಂದು ಫೋಟೋ ಸಾಕ್ಷಿಯಾಗಿದೆ. ಅಂದ್ರೆ ಅವ್ರ ಹತ್ರ ಇದೆ ಈಗ. ಇದೇ ಕಾರಣಕ್ಕೆಂದೇ ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ದ ಈ ರೇಣುಕಾಸ್ವಾಮಿ. ಹೀಗಾಗಿ ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿ ಅನ್ನೋದನ್ನ ಸಾಬೀತು ಮಾಡಬೇಕಾಗಿದೆ. ಇದೇ ಕಾರಣದಿಂದ ಹಲವು ಸಾಕ್ಷ್ಯಗಳನ್ನ ಪೊಲೀಸರು ಈಗ ಸಂಗ್ರಹವನ್ನ ಮಾಡಿದ್ದಾರೆ. ನೋಡಿ, ಇದು ಸ್ಥಳ ಮಹಜರ್ ಸಂದರ್ಭದಲ್ಲಿ ಸಿಕ್ಕಂತಹ ಸಾಕ್ಷಿಗಳು. ರೇಣುಕಾಸ್ವಾಮಿ ಪತ್ನಿ ಸಮ್ಮುಖದಲ್ಲೇ ಆ ಫೋಟೋವನ್ನ ವಶಕ್ಕೆ ಪಡೆದಿದ್ದಾರೆ. ರೇಣುಕಾಸ್ವಾಮಿ ಸೋಷಿಯಲ್ ಮೀಡಿಯಾ ಪೋಸ್ಟ್ ಕೂಡ ಸಂಗ್ರಹವನ್ನು ಮಾಡಿದ್ದಾರೆ. ಆತ ಏನೇನೆಲ್ಲ ಪೋಸ್ಟ್ಗಳನ್ನ ಮಾಡಿದ, ಏನೇನು ಫೋಟೋ ಹಾಕಿದ ಅಂತೇಳಿ ನೋಡಿ, ಆ ಫೋಟೋದಲ್ಲಿದೆ. ಆ ಫೋಟೋನ ಹೇಳ್ತಾ ಇದೆ. ಇಲ್ಲಿ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಈಗ ಅಲ್ಲಿ ಮತ್ತೆ ತನಿಖೆಗೆ ಇದಾಗುತ್ತೆ ಅಂತ ಪೊಲೀಸರು ಅವ್ರ ಹತ್ರ ಇಟ್ಕೊಂಡಿರ್ತಾರೆ ಸಹಜವಾಗಿ. ನೋಡಿ, ಅವರ ಹೆಂಡತಿ ಸಮ್ಮುಖದಲ್ಲಿ ಆ ಫೋಟೋವನ್ನು ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಸುಮ್ಮನೆ ಮೆಸೇಜ್ ಮಾಡಿದ್ನ ರೇಣುಕಾಸ್ವಾಮಿ, ಇವಂಗೆ ಯಾಕೆ ಬೇಕು ಕಂಡೂರ್ ಸಂಸಾರದ್ದು ಅಂತ ಹೇಳ್ತಾ ಇದ್ರು. ರೇಣುಕಾಸ್ವಾಮಿ ಅಭಿಮಾನಿನೇ ಅಲ್ಲ ರೀ, ಒಂದ್ ಸಾಕ್ಷಿ ಏನಾದ್ರೂ ಇದೇನ್ರಿ ಅಂತ ಹೇಳ್ತಾ ಇದ್ರು. ಇಲ್ಲ, ಇವನಿಗೆ ಪರಸ್ತ್ರೀಯರೊಂದಿಗೆ ಈ ರೀತಿ ಅಶ್ಲೀಲವಾಗಿ ಮೆಸೇಜ್ ಮಾಡೋದು ಒಂದು ಚಾಳಿ ಇತ್ತು ಅಂತ ಹೇಳಿ, ಖಯಾಲಿ ಇತ್ತು ಅಂತ ಹೇಳಿ. ಇಲ್ಲ, ಇವನು ನಿಜವಾಗ್ಲೂ ದರ್ಶನ್ ಅಭಿಮಾನಿಯಾಗಿದ್ದ, ಹಾಗಾಗಿನೇ pavitra gowda ಅವರು ಸಂಸಾರದಲ್ಲಿ ಹುಳಿ ಹಿಂಡೋಕ್ ಬಂದರು, ಮಧ್ಯಪ್ರವೇಶ ಮಾಡಿದ್ರು, ಇದರಿಂದನೇ ನಮ್ಮ ಸಂಸಾರ ಹಾಳಾಗ್ತಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಸಿಟ್ಟಿಗೆದ್ದು ಇವನು ಮೆಸೇಜ್ ಮಾಡಿದ, ಅಶ್ಲೀಲವಾಗಿ ಫೋಟೋ ಕಳಿಸೋಣ ಅಂತೇಳಿ ಚರ್ಚೆ ಆಗ್ತಾ ಇತ್ತು. ಆದರೆ ಈ ಫೋಟೋ ಅಂದರೆ ಪೊಲೀಸರಿಗೆ ಸಿಕ್ಕಿರುವಂತಹ ಕೆಲವೊಂದು ಸಾಕ್ಷ್ಯಗಳು ರೇಣುಕಾಸ್ವಾಮಿ ದರ್ಶನ್ ಅವರ ಅಭಿಮಾನಿಯಾಗಿದ್ದ ಅನ್ನೋದನ್ನ ಹೇಳ್ತಾ ಇದೆ.